ಎರಡು ದಿನ ಹಿಂದೆ ಒಂದು ವಾಯ್ಸ್ ಹಾಕಿದ್ದೆ. ಈ ಕುಟುಂಬ, ಸಂತ್ರಸ್ತ ಕುಟುಂಬ ನನ್ನನ್ನು ಸಂಪರ್ಕ ಮಾಡಿದರೆ ನಾನು ಖಂಡಿತವಾಗಿಯೂ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುತ್ತೇನೆ ಅಂತೇಳಿ. ಇದಕ್ಕಿಂತ ಹಿಂದೆ ಬೇರೆ ಬೇರೆ ವಿಚಾರದಲ್ಲಿ, ಅನೇಕ ವಿಚಾರದಲ್ಲಿ ನಾನು ನ್ಯಾಯ ತೆಗೆಸಿ ಕೊಟ್ಟಿದ್ದೇನೆ, ನನ್ನ ಹತ್ರ ಸಾಕ್ಷಿ ಇದೆ. ಅದೇ ಥರ ಆ ಕುಟುಂಬ ನನ್ನನ್ನು ಸಂಪರ್ಕ ಮಾಡಿದರೆ ಖಂಡಿತವಾಗಿ ಅವರಿಗೆ ನಾನು ಸಂಬಂಧಪಟ್ಟ ಆ, ಗೃಹ ಸಚ ಆ, ಸಚಿವರ ಗಮನಕ್ಕೆ ತರ್ತೇನೆ, ಮುಖ್ಯಮಂತ್ರಿ ಕಚೇರಿಗೆ ಕರ್ಕೊಂಡು ಹೋಗ್ತೇನೆ, ಮುಖ್ಯಮಂತ್ರಿ ಮನೆ ಎದುರಿಗೆ ಕರ್ಕೊಂಡು ಹೋಗ್ತೇನೆ, ಮುಖ್ಯಮಂತ್ರಿ ಹತ್ರ ನೇರವಾಗಿ ಮಾತನಾಡಿಸ್ತೇನೆ. ಸಂಬಂಧಪಟ್ಟ ಹೈಕೋರ್ಟ್ ಬೇಕಾದರೆ ಹೈಕೋರ್ಟ್ ಹಾಕ್ತೇನೆ, ಸುಪ್ರೀಂ ಕೋರ್ಟ್ ಬೇಕಾದ್ರೆ ಸುಪ್ರೀಂ ಕೋರ್ಟ್ ಹಾಕ್ತೇನೆ. ಅದರ ಸಂಪೂರ್ಣ ವೆಚ್ಚವನ್ನು ನಾನು ನೋಡ್ತೇನೆ. ಏಕೆಂದರೆ ಯಾರಿಗೆ ಅನ್ಯಾಯ ಆಗಬಾರ್ದು. ನಮಗೆ ಅಲ್ಲಿ ಜಾತಿ ಧರ್ಮ ಮುಖ್ಯ ಅಲ್ಲ. ಆ ಹೆಣ್ಣು ಮಗಳು, ಅವರು ಇಬ್ಬರು ಪ್ರೀತಿ ಮಾಡಿದ್ದಾರೆ. ಆ ಮಗು ಏನು ತಪ್ಪು ಮಾಡಿದೆ ಈಗ? ಆ ಮಗುವಿಗೆ ತಂದೆ ಯಾರು? ಮಗುವಿಗೆ ತಂದೆ ಸಿಗಬೇಕು. ಮಗು ಹುಟ್ಟುವಾಗಲೇ ಅನಾಥ ಆಗಬೇಕಾ? ಆಗಲಿಕ್ಕೆ ನಾನು ಬಿಡಲ್ಲ. ಇದು ಸಂಪೂರ್ಣ ಆ ಕುಟುಂಬಕ್ಕೆ ಸಹಕಾರ ನಾನು ಕೊಡ್ತೇನೆ. ಖಂಡಿತವಾಗಿಯೂ ಆ ಕುಟುಂಬದ ಪರವಾಗಿ ನಾನು ನಿಲ್ತೇನೆ. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಯಾವುದೇ ಒಂದು ಮನುಷ್ಯನಿಗೂ, ಯಾವುದೇ ಒಂದು ಆ, ವ್ಯಕ್ತಿಗೆ ಇಲ್ಲಿ ಅನ್ಯಾಯ ಆಗಬಾರ್ದು. ಅನ್ಯಾಯ ಯಾರು ಆಗ್ತಾರೆ ಅವರಿಗೆ ನಾನು ಬೆಂಬಲಿಸ್ತೇನೆ. ಆದರೆ ಕೆಲವೊಂದು ಉನ್ನತ ಮಟ್ಟದ ಬೇರೆ ಬೇರೆ ಅಧಿಕಾರಿಗಳು ನನಗೆ ಬೆದರಿಕೆ ಆಗ್ತಾ ಇದ್ದಾರೆ. ಯಾವುದೇ ವಿಚಾರಕ್ಕೂ ನೀವು ಕೈ ಹಾಕಬಾರ್ದು, ಈ ವಿಚಾರ ನಿನಗೆ ಯಾಕೆ ಬೇಕು, ನಿನ್ನ ಸಂಬಂಧಿಕರ, ನಿನ್ನ ಕುಟುಂಬದವರ, ನಿನಗೇನಾಗಬೇಕಂತ ಕೇಳ್ತಾರೆ. ನನಗೆ ಯಾರು ಸಂಬಂಧಿಕರಾಗುವ ಅವಶ್ಯಕತೆ ಇಲ್ಲ. ಯಾರಿಗೆ ಅನ್ಯಾಯ ಆಗ್ತದೆ ಅವರ ಪರವಾಗಿ ನನ್ನ ನಿಲ್ಲುವುದು ನನ್ನ ಜವಾಬ್ದಾರಿ ಆಗಿರ್ತದೆ.